ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Suma Bharath ದಾವಣಗೆರೆಯಿಂದ. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗಣೇಶ ಹಬ್ಬ ಅಂದ್ರೆ ಮೊದಲು ನೆನಪಾಗೋದೇ ಗರಿಕೆ, ಎಕ್ಕೆ ಹೂವು, ಹಾಗೆ ಮೋದಕ, ಲಡ್ಡು, ಎಣ್ಣೆನಲ್ಲಿ ಕರೆದಿರೋ ಪದಾರ್ಥಗಳು. ಇದೆಲ್ಲವೂ ಕೂಡ ಗಣೇಶಂಗೆ ಇಷ್ಟವಾಗುವಂಥದ್ದು. ನಾನು ಕೂಡ ಗಣೇಶನ ಪೂಜೆಗೆ 21 ಗರಿಕೆಯನ್ನ ತೆಗೆದುಕೊಂಡು ಬಂದೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಇದರ ಅರ್ಥ, ಎಲ್ಲ ವಕ್ರತುಂಡವುಳ್ಳ ಕೋಟಿ ಸೂರ್ಯರಂತೆ ಪ್ರಭೆಯಿಂದ ಕೂಡಿದ ಗಣೇಶ ದೇವನೇ, ನನ್ನ ಎಲ್ಲ ಕಾರ್ಯಗಳಲ್ಲೂ ವಿಘ್ನಗಳಿಲ್ಲದಂತೆ ಮಾಡು ಎಂದು ದೀಪವನ್ನು ಬೆಳಗಿದೆ. ನಾನು ಅಭಿಷೇಕಕ್ಕೆ ಹಾಗೆ ಪೂಜೆಗೆ ಎಲ್ಲ ತಯಾರಿಯನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಪೂಜೆ ಮಾಡ್ತಿರೋ ನಮ್ಮ ಮನೆಯ ಪುಟ್ಟ ಗಣೇಶ. ಇವತ್ತಿನ ಪೂಜೆಗೆ ನಾನು ನಮ್ಮ ಮನೆಯಲ್ಲಿ ಮಾಡಿಕೊಂಡಿರೋ ಪುಟ್ಟ ಡೆಕೋರೇಷನ್ ಹೀಗಿದೆ. ಮೊದಲಿಗೆ ಮನೆ ದೇವರ ಪೂಜೆ ಮಾಡಿ ನಂತರ ಗಣಪತಿ ದೇವರಿಗೆ ಅಭಿಷೇಕ ಹಾಗೆ ಪೂಜೆಯನ್ನು ಮಾಡ್ತೇನೆ. ಮನೆ ದೇವರ ಪೂಜೆಯನ್ನು ಮುಗಿಸಿ ಈಗ ನಾನು ಗಣಪತಿ ಅಭಿಷೇಕಕ್ಕಾಗಿ ತಯಾರಿ ಮಾಡಿಕೊಳ್ತಾ ಇದ್ದೇನೆ. ಅಭಿಷೇಕಕ್ಕಾಗಿ ನಾನು ಜೇನುತುಪ್ಪ, ಎಳನೀರು, ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಸಕ್ಕರೆ, ಬಾಳೆಹಣ್ಣು, ತುಪ್ಪ, ನೀರು ಎಲ್ಲ ಎತ್ತಿಟ್ಕೊಂಡಿದ್ದೇನೆ. ಗಣಪತಿ ವಿಗ್ರಹಕ್ಕೆ ನೀರನ್ನು ಪ್ರೋಕ್ಷಣೆ ಮಾಡಿ ನಾನು ಈಗ ಅಭಿಷೇಕ ಪ್ರಾರಂಭ ಮಾಡ್ತಿದ್ದೀನಿ. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುರಗುರವೇ ಗುರುದೈತ್ಯಕಲಾಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೇ ಗುರುಪಾಖಂಡ ಖಂಡಕಾಯ.
ನನ್ನ ಧ್ವನಿಯಲ್ಲಿ ಗಣೇಶನ ಆರಾಧನೆಯನ್ನು ಮಾಡಿದೆ. ಇದು ನನ್ನ ಆರಾಧ್ಯ ದೈವ ಗಣೇಶನ ಪೂಜೆಗೆ ನನ್ನ ಒಂದು ಸಣ್ಣ ಧ್ವನಿಯ ಪ್ರಯತ್ನ. ನಿಮಗೆ ನನ್ನ ಹಾಡು ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಗಣಪತಿಗೆ ಅಭಿಷೇಕ ಮುಗಿಸಿದ ನಂತರ ನನ್ನ ಎಲ್ಲ ಕೋರಿಕೆಗಳನ್ನು, ಇಷ್ಟಾರ್ಥಗಳನ್ನು ನಾನು ಗಣೇಶನಲ್ಲಿ ಕೇಳಿಕೊಂಡೆ. ನಾನು ವರಮಹಾಲಕ್ಷ್ಮೀ ದೇವಿ ಹಾಗೂ ವಿಘ್ನ ನಿವಾರಕನಾದ ಗಣಪತಿಯನ್ನು ತುಂಬಾನೇ ನಂಬ್ತೀನಿ. ನಾನು ಗಣಪತಿ ಪೂಜೆ ಮಾಡುವಾಗ ನನಗೆ ನೆನಪಾಗ್ತಾ ಇತ್ತು, ನಾನು ಚಿಕ್ಕವಳಿದ್ದಾಗ ನನ್ನ ತಾಯಿ ಹೇಳ್ಕೊಡ್ತಾ ಇದ್ದ ಹಾಡು. ಅದ್ಯಾವುದು ಅಂದ್ರೆ, ಗಣಪತಿ ರಾಯ ಮುಗಿವೆನು ಕೈಯ, ಸಣ್ಣ ಸಣ್ಣ ಮಕ್ಕಳು ನಿನ್ನ ಪೂಜೆ ಮಾಡುವರು, ತಪ್ಪಿದರೆ ಒಪ್ಪಿಕೊಳ್ಳಯ್ಯ ಎಂದು ಹೇಳ್ಕೊಡ್ತಾ ಇದ್ರು. ಇದರ ಜೊತೆ ಇನ್ನೊಂದು ನೆನಪನ್ನ ನಿಮ್ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅನಿಸ್ತು ನನಗೆ. ಅದೇನಪ್ಪಾ ಅಂದ್ರೆ, ಭರತ್ ಅವರು ನನಗೆ ಪರಿಚಯ ಆದ ಮೇಲೆ ಅವರ ಮೊದಲ ಹುಟ್ಟುಹಬ್ಬ ಗಣೇಶ ಹಬ್ಬದ ದಿನ ಇತ್ತು. ಅದಂತೂ ನನಗೆ ತುಂಬಾನೇ ಸ್ಪೆಷಲ್ ಹಾಗೆ ಮೆಮೊರಿಬಲ್. ನನ್ನ ಜೀವನದಲ್ಲಿ ಗಣಪತಿ ದೇವರ ಆಶೀರ್ವಾದ ತುಂಬಾನೇ ದೊಡ್ಡದಾಗಿದೆ ಎಂದು ಭಾವಿಸ್ತೀನಿ. ಗಣಪತಿ ದೇವರೇ ಭರತ್ ಅವರನ್ನ ನನ್ನ ಜೀವನದಲ್ಲಿ ದೊಡ್ಡ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಅಂತ ನಾನು ನಂಬಿದ್ದೀನಿ. ಈಗ ಗಣಪತಿಯ ಅಭಿಷೇಕ ಆಯ್ತು. ಬಿಸಿ ನೀರಿನಲ್ಲಿ ಗಣೇಶನ ಸ್ನಾನ ಮಾಡಿಸಿ ಟಿಶ್ಯೂ ಪೇಪರ್ನಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊತೀನಿ. ಬಿಸಿ ನೀರು ಎಲ್ಲ ಜಿಡ್ಡನ್ನು ಚೆನ್ನಾಗಿ ತೆಗೆಯುತ್ತೆ, ಹಾಗೆ ಟಿಶ್ಯೂ ಪೇಪರ್ ನೀರನ್ನ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ. ಗಣೇಶ ರೆಡಿ ಆಯ್ತು. ಹಾಗೆ ತಟ್ಟೆ ಕೂಡ ನಾನು ರೆಡಿ ಮಾಡ್ಕೊತೀನಿ. ಎಲ್ಲ ಕ್ಲೀನಾಗಿ ಟಿಶ್ಯೂ ತಗೊಂಡು ಒರೆಸ್ಕೊತೀನಿ. ಈಗ ಗಣಪತಿಯನ್ನು ತಟ್ಟೆನಲ್ಲಿ ಇಟ್ಟು ಕುಂಕುಮ ಪೂಜೆಯನ್ನು ಮಾಡ್ತೇನೆ. ಗಣಪತಿಗೆ ಕುಂಕುಮಾರ್ಚನೆಯನ್ನು ಮಾಡಿ ಗಣಪತಿಗೆ ಇಷ್ಟವಾದ ಗರಿಕೆ ಹುಲ್ಲನ್ನು ಅರ್ಪಿಸಿ ನನ್ನ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಸರ್ವಸಿದ್ಧಿಯನ್ನು ಪ್ರಾಪ್ತಿ ಮಾಡಿ ಎಂದು ಕೇಳಿಕೊಂಡು, ಗಣಪತಿಗೆ ಕೆಂಪು ಬಣ್ಣ ಎಂದರೆ ಇಷ್ಟ. ನಾನು ಕೆಂಪು ಬಣ್ಣದ ಗುಲಾಬಿ ಹೂವನ್ನು ಅರ್ಪಿಸಿದೆ ಹಾಗೂ ನನ್ನ ಬಳಿ ಇರುವ ಎಲ್ಲ ಬಣ್ಣದ ಹೂಗಳನ್ನು ಇಟ್ಟು ನಮಸ್ಕಾರ ಮಾಡಿದೆ. ನೀವು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೀಗೆ ಆಗಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ಎಲ್ಲ ಹೊಸ ವ್ಲಾಗ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಗಣಪತಿ ಪೂಜೆ ಆಯಿತು. ನಾನು ನೈವೇದ್ಯಕ್ಕಾಗಿ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಪಾಯಸನ ನೈವೇದ್ಯ ಮಾಡಿ ಗಣಪತಿಗೆ ಹಾಗೆ ಮನೆ ದೇವರಿಗೆ ಧೂಪ ಹಾಗೆ ತುಪ್ಪದ ಬತ್ತಿಯಿಂದ ಮಹಾಮಂಗಳಾರತಿಯನ್ನು ಮಾಡಿದೆ. ಈ ವ್ಲಾಗನ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಹಬ್ಬ ಹೇಗಾಯ್ತು, ಹಾಗೆ ಯಾರ್ಯಾರು ಗಣೇಶನನ್ನ ಕೂರ್ಸಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಗಣೇಶ ಹಬ್ಬ ಅಂದ್ರೆ ಕೆಲವೊಬ್ಬರಿಗೆ ತಿನಿಸುಗಳು ನೆನಪಾಗುತ್ತೆ, ಇನ್ನ ಕೆಲವೊಬ್ಬರಿಗೆ ಡೆಕೋರೇಷನ್ ನೆನಪಾಗುತ್ತೆ, ಮತ್ತೊಬ್ಬರಿಗೆ ಡಿಜೆ ಸಾಂಗ್ಸ್ ಹಾಗೆ ಡ್ಯಾನ್ಸ್ ನೆನಪಾಗುತ್ತೆ. ನಿಮ್ಗೆ ಏನು ನೆನಪಾಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ನನಗೆ ಗಣೇಶ ಹಬ್ಬ ಅಂದ್ರೆ ನೆನಪಾಗೋದು ಊರಲ್ಲಿ ಕೂರಿಸುವ ಗಣೇಶ. ಪ್ರತಿ ವರ್ಷ ಕೂಡ ನಾನು ಈ ವರ್ಷ ಯಾವ ಗಣೇಶ ತರ್ತಾರೆ, ಹಾಗೆ ಈ ವರ್ಷದ ಗಣೇಶನ ಥೀಮ್ ಯಾವುದು, ಹಾಗೆ ಕಾನ್ಸೆಪ್ಟ್ ಅನ್ನ ಏನಿಟ್ಕೊಂಡು ತರ್ತಾರೆ ಅಂತ ಕ್ಯೂರಿಯಸ್ ಆಗಿ ಕಾಯ್ತಿರ್ತೀನಿ ನೋಡೋದಿಕ್ಕೆ ನಾನು. ನನ್ನ ತವರು ಮನೆಯಲ್ಲಾಗ್ಲಿ ಹಾಗೆ ಗಂಡನ ಮನೆಯಲ್ಲಾಗ್ಲಿ ಗಣೇಶನ ತಗೊಂಬಂದು ಕೂರ್ಸೋ ಅಂಥದ್ದು ಯಾವ ಪದ್ಧತಿನೂ ಇಲ್ಲ. ಮನೆಯಲ್ಲಿರೋ ಪುಟ್ಟ ಗಣೇಶನ್ನೇ ಇಟ್ಟು ಪೂಜೆಯನ್ನ ಮಾಡ್ತೀವಿ. ಇದಾಗಿತ್ತು ನಮ್ಮ ಮನೆಯ ಗಣೇಶ ಚತುರ್ಥಿಯ ಗಣಪತಿ ಪೂಜೆ. ನಿಮ್ಮೆಲ್ಲರಿಗೂ ನನ್ನ ಪೂಜೆ ಹಾಗೆ ಈ ವ್ಲಾಗ್ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಾನು ನಮ್ಮ ಮನೆಯ ನಾಗರ ಪಂಚಮಿ ವ್ಲಾಗ್ನಲ್ಲಿ ಹೇಳಿದ್ದೆ, ನನ್ನ ತವರು ಮನೆಯಲ್ಲಿ ಗಣೇಶ ಚತುರ್ಥಿ ದಿನ ಹಬ್ಬ ಮಾಡ್ತಾರೆ ಅಂತ. ನೀವು ಯಾರು ನಾಗರ ಪಂಚಮಿ ವ್ಲಾಗ್ ಅನ್ನ ನೋಡಿಲ್ಲ, ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಹೋಗಿ ನೋಡಿ. ಪಂಚಮಿ ಹಬ್ಬ ಅಂದ್ರೆ ನೆನಪಾಗೋದು ತವರು ಮನೆ, ಹಾಗೆ ಅಣ್ಣ, ತಮ್ಮ, ಅಪ್ಪ, ಅಮ್ಮ. ನನಗೆ ನೆನಪಾಗೋದು ಅಪ್ಪ, ಅಮ್ಮ, ಅಕ್ಕ, ಅಕ್ಕನ ಮಕ್ಕಳು. ಯಾಕೆ ಅಂದ್ರೆ ನಂಗೆ ಅಣ್ಣ ತಮ್ಮ ಯಾರು ಇಲ್ಲದೆ ಇರೋದ್ರಿಂದ. ಇವತ್ತು ನನ್ನನ್ನ ಊರಿಗೆ ಕರ್ಕೊಂಡು ಹೋಗೋದಿಕ್ಕೆ ನನ್ನ ಅಕ್ಕ ಹಾಗೆ ಮಾಮ ಬರ್ತಾ ಇದ್ದಾರೆ. ಟೈಮ್ ಆಗಿದೆ, ಇನ್ನೇನು ಅವರು ಬರ್ತಾರೆ. ಅವ್ರು ಬರೋದ್ರೊಳಗಡೆ ನಾನು ಕ್ವಿಕ್ ಆಗಿ ರೆಡಿ ಆಗ್ತೀನಿ. ತುಂಬಾ ಜನ ನನಗೆ ಸ್ಕಿನ್ ಕೇರ್ ಹಾಗೆ ಹೇರ್ ಕೇರ್ ಟಿಪ್ಸ್ ಅನ್ನ ಹೇಳಿ ಅಂತ ಕಮೆಂಟ್ ಮಾಡಿದ್ರಿ. ಆದಷ್ಟು ಬೇಗ ನಿಮ್ಗೆ ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಪಂಚಮಿ ಹಬ್ಬ ಇದ್ದಿದ್ದು ಬುಧವಾರ, ಚತುರ್ಥಿ ಹಬ್ಬದ ದಿನ. ಆದರೆ ನಾನು ಹೊರಟಿರೋದು ಗುರುವಾರ. ಯಾಕೆ ಅಂದ್ರೆ ನಾನು ಗಣೇಶ ಹಬ್ಬನ ಇಲ್ಲೇ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಅದಕ್ಕೋಸ್ಕರ. ಆದರೂ ಕೂಡ ಪರವಾಗಿಲ್ಲ, ನಮ್ಮೂರಲ್ಲಿ ಗಣೇಶ ಹಬ್ಬ ಆಗಿ 5 ದಿನಕ್ಕೆ ಎಳಿ ಅಷ್ಟಮಿ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಆ ಹಬ್ಬ ಅಂತೂ ನಾನು ಮಿಸ್ ಮಾಡ್ಕೊಂತ ಇಲ್ಲ.
ಫೈನಲ್ ಆಗಿ ರೆಡಿಯಾಗಿದ್ದಾಯ್ತು. ಈಗ ಕ್ವಿಕ್ ಆಗಿ ನನ್ನ ಮೇಕಪ್ ಕಿಟ್ ಅನ್ನ ರೆಡಿ ಮಾಡ್ಕೊಂಡು ಎತ್ತಿಟ್ಕೊಂತೀನಿ. ಇದೆರಡೂ ಕೂಡ ನಾನು ಬಳಸೋ ಮೇಕಪ್ ಕಿಟ್. ನಾನು ಎಲ್ಲಿ ಹೋದ್ರೂ ಇದನ್ನ ಕ್ಯಾರಿ ಮಾಡ್ತೀನಿ. ಫೈನಲ್ ಆಗಿ ನನ್ನ ಲುಕ್ ಹೇಗಿತ್ತು? ಎಲ್ಲ ಬಟ್ಟೆನೂ ನೆನ್ನೆ ರಾತ್ರಿನೇ ನಾನು ಎತ್ತಿಟ್ಕೊಂಡಿದ್ದೆ. ಈಗ ಜಸ್ಟ್ ಬ್ಯಾಗಲ್ಲಿ ಇಟ್ಕೊಳೋದು ಮಾತ್ರ. ನನ್ನ ಬ್ಯಾಗ್ ರೆಡಿ ಆಯ್ತು. ನಾನು ಕೂಡ ಹೋಗೋದಕ್ಕೆ ತಯಾರಾಗಿದ್ದೇನೆ. ಅಕ್ಕ ಮಾಮ ಆಲ್ರೆಡಿ ಬಂದಿದ್ದಾರೆ. ನಮ್ಮೆಲ್ಲರದು ಊಟ ಆಯ್ತು. ನಾನಿವಾಗ ಊರಿಗೆ ಹೊರಟೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. Thank you so much.